ಬಂಗಾರಪೇಟೆ ಪಟ್ಟಣದಲ್ಲಿ ವಿವಿಧ ಸಂಘಟನೆಗಳಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ಆಚರಣೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಅರವತ್ತೆಂಟನೇ ಪುಣ್ಯತಿಥಿ. ಬಾಬಾ ಸಾಹೇಬರು ದೇಹತ್ಯಾಗ ಮಹಾಪರಿನಿರ್ವಾಣ ಆಚರಿಸಲಾಗುತ್ತೆ ಎಂದು ದಲಿತ ಸಮಾಜ ಸೇನೆಯ ಸೂಲಿಕುಂಟೆ ಆನಂದ್ ಹೇಳಿದರು. ಪಟ್ಟಣದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿ, ಭಾರತ ರತ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಭಾರತದ ಸಂವಿಧಾನ ಶಿಲ್ಪಿ ಮಾತ್ರವಲ್ಲದೆ ನ್ಯಾಯಶಾಸ್ತ್ರಜ್ಞರಾಗಿ, ಅರ್ಥಶಾಸ್ತ್ರಜ್ಞರಾಗಿ, ಸಮಾಜ ಸುಧಾರಕರಾಗಿ ಮಹಿಳೆಯರು, ದಲಿತರು, ಅಲ್ಪಸಂಖ್ಯಾತರು ಸೇರಿದಂತೆ ಅಸ್ಪೃಶ್ಯತೆ, ಅಸಮಾನತೆಯ ವಿರುದ್ಧ ದಿಟ್ಟತನದಿಂದ ಹೋರಾಡಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಸಿಗುವಂತೆ ಮಾಡಿದ ಮಹಾನ್ ಮಾನವತಾವಾದಿ. ಅಂಬೇಡ್ಕರ್ ಅವರ ಹೋರಾಟದ ಫಲವಾಗಿ ಇಂದು ದೇಶಾದ್ಯಂತ ಕೋಟ್ಯಾಂತರ ಮಂದಿ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಿದ್ದಾರೆ ಎಂದು ಹೇಳಿದರು.
ಪ್ರಪಂಚದಲ್ಲಿರ್ತಕ್ಕಂಥ ನೂರ ತೊಂಬತ್ತೆಂಟು ರಾಷ್ಟ್ರಗಳು ಅವರವರ ರಾಷ್ಟ್ರ ಧ್ವಜಗಳನ್ನ ಅರ್ಧಕ್ಕೆ ನಿ- ಅರ್ಧಕ್ಕೆ ಇಳಿಸಿ ಅವ್ರಿಗೆ ಶೋಕವನ್ನು ಸೂಚಿಸಿದಂಥ ಒಂದು ಮಹಾನ್ ವ್ಯಕ್ತಿ ಯಾರಾದರೂ ಇದ್ರೆ ಈ ಈ ಪ್ರಪಂಚದಲ್ಲಿ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ದುರದೃಷ್ಟಕರ, ನಮ್ಮ ಭಾರತ ದೇಶದಲ್ಲಿ ಮಾತ್ರ ಇನ್ನೂ ಕೆಲವೊಂದು ಮನೋವಾದಿಗಳು, ಜಾತಿವಾದಿಗಳು, ಕೋಮುವಾದಿಗಳು ಇನ್ನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಒಪ್ಕೊಳ್ಳಿಕ್ಕೆ ತಯಾರಾಗ್ತಾ ಇಲ್ಲ. ಅಂಥ ಒಂದು ರಾಷ್ಟ್ರದಲ್ಲಿ ನಾವಿದ್ದೀವಿ. ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದಲೇ ಸಾಧ್ಯವಾಗಿದೆ ಇವತ್ತು ಸಂವಿ ಪ್ರ- ಪ್ರಜಾಪ್ರಭುತ್ವದ ಕಟ್ಟಕಡೆಯ ವ್ಯಕ್ತಿಯೂ ಇವತ್ತಿನ ದಿನ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಶ್ರಮಿಸಿದ್ದಾರೆ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕೆಲವರೆಲ್ಲ ಮಸೀದಿಗಳಿಗೆ ಹೋಗ್ತಾರೆ, ಕೆಲವರು ದೇವಸ್ಥಾನಗಳಿಗೆ ಹೋಗ್ತಾರೆ, ಚರ್ಚ್ಗಳಿಗೆ ಹೋಗ್ತಾರೆ. ನಿಜವಾಗ್ಲೂ ಈ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನು ಹೋಗ್ಬೇಕಾಗಿರ್ತಕ್ಕಂಥ ಜಾಗ ಯಾವುದಾದಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಮುಂಭಾಗ ಹೋಗ್ಬಿಟ್ಟು ಪ್ರತಿನಿತ್ಯ ಪೂಜೆ ಮಾಡಬೇಕಾಗ್ತದೆ. ಯಾಕಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದಲೇ ಇವತ್ತು ಎಲ್ಲರಿಗೂ ಸಮಬಾಳು, ಸಮಪಾಲು, ಸಮಾಜದ ಕಟ್ಟಕಡೆಯ ವ್ಯಕ್ತಿನೂ ಇವತ್ತು ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯವಾಯಿತು. ಆದರೂ ಸಹ ಪ್ರಶ್ನೆ ಕೇಳಿದ್ದೀರಾ, ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ನಮ್ಮನ್ನು ಕರೆದ್ರೆ ಎಷ್ಟು, ಬಿಟ್ಟರೆ ಎಷ್ಟು? ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘಟನೆಯವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಟ್ಟೋಗಿರ್ತಕ್ಕಂಥ ರಥ ಎಳಿತಾ ಇರ್ತಕ್ಕಂಥವ್ರು. ಅವ್ರ ಕೆಲಸ ಅವ್ರು ಮಾಡ್ತಾರೆ. ಸಂಘಟನೆಗಳು ಮಾಡಬೇಕಾಗಿರೋ ಸಂಘಟನೆ. ಯಾಕೆ ಅವ್ರು ಕರೆದಿಲ್ಲ ಅಂದರೆ ನಾವು ಇಲ್ಲಿ ಬರೋದೇ ಇಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ಶೋಕಾಚರಣೆ ಮಾಡೋದಿಲ್ವಾ? ಪ್ರ- ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಾರಸುದಾರರು, ಅವ್ರ ಮೊಮ್ಮಕ್ಕಳು ನಾವು. ತಾಲೂಕು ಆಡಳಿತ ಕರೀಲಿ, ಸೋಷಿಯಲ್ ಹೆಲ್ಪರ್ ಕರೀರಿ, ರಾಜ್ಯ ಸರ್ಕಾರ ಕರೀಲಿ, ಕರೀದೇ ಹೋಗ್ಲಿ, ನಮ್ಗೇನಿಲ್ಲ. ನಾವು ನಮ್ಮ ಕೆಲಸ ಏನು, ಸಂಘಟನೆಗಳ ಕೆಲಸ ಏನು, ನಾವು ಆ ಟೈಮ್ಗೆ ಏನೇನು ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಯಾವ ರೀತಿ ಉಳಿಸ್ಬೇಕು, ಅದನ್ನು ನಾವು ಉಳಿಸ್ಕೊಂಡು ಹೋದರೆ ಸಾಕು. ತಾಲೂಕು ಆಡಳಿತ ಕರೀಲಿ, ಸೋಷಿಯಲ್ ಹೆಲ್ಪರ್ ಅವ್ರು ಕರೀದೇ ಇರಲಿ, ನಾವೇನೂ ಅದಕ್ಕೆ ತಲೆ ಕೆಡ್ಸ್ಕೊಳೋದಿಲ್ಲ. ಸಂಘಟನೆಗಳು ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ. ಜೈ ಭೀಮ್.
ದೇಶದ ಕಟ್ಟಕಡೆಯ ಪ್ರಜೆಗೂ ನ್ಯಾಯ ಕೊಟ್ಟ ಮಹಾನ್ ಚೇತನ ಡಾಕ್ಟರ್ ಬಿಆರ್ ಅಂಬೇಡ್ಕರ್. ಇಂತಹ ಮಹಾನ್ ರತ್ನಕ್ಕೆ ಪ್ರತಿಯೊಬ್ಬ ದೇಶದ ಪ್ರಜೆಯೂ ಸಹ ಬಾಬಾ ಸಾಹೇಬ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನಮ್ಮನ್ನ ಅಗಲಿ ಇಂದಿಗೆ ಎಂಟು ವರ್ಷ ಕಳೆದಿದ್ದು, ಅವರ ಶೋಕಾಚರಣೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಗೌರವಿಸಬೇಕೆಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕನಾರಾಯಣ ತಿಳಿಸಿದರು.
ಇಡೀ ವಿಶ್ವಕ್ಕೆ ವಿಶ್ವ ಮಾನವರಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರೊಂದು ಅಭೂತವಾದಂತಹ ಒಂದು ಕೊಡುಗೆ ಅಂತ ಹೇಳಿದ್ರೆ ಸಂವಿಧಾನ. ಆ ಸಂವಿಧಾನವನ್ನು ಕೊಟ್ಟು ಇಡೀ ಭಾರತ ದೇಶದಲ್ಲಿರುವಂತವ್ರು ಮಾತ್ರವಲ್ಲ, ವಿಶ್ವವೇ ಒಪ್ಪಂತ ಒಂದು ಧರ್ಮ ಗ್ರಂಥವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ನಾಯಕ, ಮಹಾನಾಯಕ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಗತಿಸಿ ಅರವತ್ತೆಂಟು ವರ್ಷಗಳ ಕಾಲಯಾನ ಕಾಲಯಾನದಲ್ಲಿ ಕಾಣಲಾರದಂತಹ ಮತ್ತು ನೋಡಲಾರದಂತಹ ಜನಸ್ತೋಮವನ್ನ ಅವರು ಗತಿಸಿದ ನಂತರ ಕಾಣುವಂತ ದಿನಗಳಂತ ನಾವು ಕಾಣ್ತಾ ಇದ್ದೀವಿ. ಅವತ್ತು ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಎಷ್ಟು ಸ್ಮರಿಸಿದ್ರೂ ಸಾಲದು. ಕಾರಣ ಏನಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗತಿಸಿದ ಕಾರಣದಿಂದ ಅವರು ಬಾಲ್ಯ ಜೀವನದಿಂದ ಅವರು ತನ್ನ ಯೌವನವನ್ನೆಲ್ಲ ಕಳೆದು ದೇಶ ವಿದೇಶಗಳಲ್ಲಿ ಉನ್ನತ ಮಟ್ಟದ ವ್ಯಾಸಂಗಗಳನ್ನು ಮಾಡಿ ನಮಗೆ ಆದಂಥ ಭದ್ರವಾದ ಬುನಾದಿಯನ್ನು ಹಾಕಿಕೊಟ್ಟಂತಹ ಏಕೈಕ ನಾಯಕ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಕ್ರಾಂತಿ ಗೀತೆಗಳೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಕರ್ನಾಟಕ ದಲಿತ ರೈತ ಸೇನೆ ಅಧ್ಯಕ್ಷ ಹುಣಸನಹಳ್ಳಿ ಎನ್ ವೆಂಕಟೇಶ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟು ದರಿದ್ರವಾದರೂ ಸಹ ಸಾವು ಚರಿತ್ರೆಯಾಗಬೇಕೆಂದು ಕನಸಿಟ್ಟು ಈ ದೇಶದಲ್ಲಿ ಅಸ್ಪೃಶ್ಯತೆ, ಅಸಮಾನತೆ ಹೋಗಲಾಡಿಸಲು ತಮ್ಮ ಜೀವನವನ್ನ ಪಣಕ್ಕಿಟ್ಟು ವಿವಿಧ ದೇಶಗಳಿಗೆ ಹೋಗಿ ವ್ಯಾಸಂಗವನ್ನ ಮಾಡಿ ಸುಮಾರು ಮೂವತ್ತ ಎರಡು ಪದವಿಗಳನ್ನ ಪಡೆದು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತಹ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಆಗಿದ್ದಾರೆ ಎಂದರು.
ಅಥವಾ ಯಾವುದೇ ನ್ಯೂಸ್ ಚಾನಲ್ಗಳು ಇವತ್ತಿರೋ ಥರ ಅವತ್ತಿರಲಿಲ್ಲ. ಆದರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಂಜಾನೆ ಆರು ಗಂಟೆಗೆ ದೈವಾಧೀನರಾಗಿತ್ತು ಕಂಡ ತಕ್ಷಣ ನೂರ ತೊಂಬತ್ತ್ಮೂರು ರಾಷ್ಟ್ರಗಳಲ್ಲಿ ಅವರ ರಾಷ್ಟ್ರಧ್ವಜವನ್ನು ಅರ್ಧಕ್ಕಿಳಿಸಿ ಗೌರವ ನಮನಗಳನ್ನು ಸಲ್ಲಿಸ್ತಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತಕ್ಕೆ ತಂದಂಥ ಒಂದು ಕೀರ್ತಿ ಅಂತೇಳಿ ನಾವೆಲ್ಲ ಅವ್ರನ್ನ ಸ್ಮರಿಸ್ತೇವೆ. ಆದರೆ ಇವತ್ತು ನಮ್ಮ ಬಂಗಾರಪೇಟೆಯಲ್ಲಿ ಏನಾಗ್ತಾ ಇದೆ ಅಂತಂದರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ತಾಲೂಕು ತಹಸೀಲ್ದಾರ್ ಆಗಿರ್ಬೋದು, ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗ್ಬೋದು, ಅವರನ್ನು ಗಮನಿಸ್ತಾ ಹೋದರೆ ಇವತ್ತೇನು ಸಂವಿಧಾನ ದಿನಾಚರಣೆ ಮಾಡಿದ್ರು, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಮಾಡಿದ್ದಾರೆ. ಇವತ್ತು ದಲಿತ ಸಂಘಟನೆಗಳನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ ಅವರು. ಯಾಕಂದರೆ ಎಲ್ಲ ಕಾರ್ಯಕ್ರಮಕ್ಕೂ ದಲಿತ ಸಂಘಟನೆಗಳನ್ನು ಆಹ್ವಾನ ಮಾಡಿ ಅವರೊಟ್ಟಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ತಾಲೂಕು ಆಡಳಿತ ನಾವು ದಲಿತ ಸಂಘಟನೆಗಳ ಪರ ನಿಂತ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ರು. ಇವತ್ತು ಹೊಸದಾಗಿ ಬಂದಿರತಕ್ಕಂಥ ತಹಸೀಲ್ದಾರ್ ವೆಂಕಟೇಶಪ್ಪನವರು ಇವತ್ತು ಟೋಟಲ್ ಆಗಿ ನಮ್ಮ ದಲಿತ ಸಂಘಟನೆಗಳು ಕಡೆಗಣಿಸ್ತಾ ಇದ್ದಾರೆ. ಯಾಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವರೂ ಒಬ್ಬ ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಿದ್ದಾರೆ. ಅವರನ್ನು ಯಾವುದೇ ರೀತಿ ಅವರನ್ನ ಹೋಗಿ.
ಕೇಳಿದಾಗ ಅವ್ರು ನೇರವಾಗಿ ಹೇಳೋದು ಒಂದು ಉತ್ತರ ಕೊಡ್ತಾರೆ, ಆರಿಕೆ ಉತ್ತರ. ನಾನು ಫೋನೆಲ್ಲ ಎತ್ತಲ್ಲ, ನೀವು ನೇರವಾಗಿ ನಾನು ಭೇಟಿ ಆಗ್ಬೇಕು ಅಂತ. ನೀವು ಸಮಾಜ ಸ- ನೀವು ಸಾರ್ವಜನಿಕ ಸೇವಕರು, ಜನಸೇವೆ ಜನಾರ್ದನ ಸೇವೆ ಅಂತ ನಿಮಗೆ ನೀವು ಹಾಕೊಂಡಿದ್ದೀರಿ ಬೋರ್ಡನ್ನು. ನೀವು ದಯವಿಟ್ಟು ಜನಗಳಿಗಾಗಿ ಸೇವೆ ಮಾಡಿ ಸ್ವಾಮಿ. ಇಲ್ಲ ಅಂತಂದ್ರೆ ನೀವು ಈ ರೀತಿಯಾಗಿ ತುಗ್ಲಕ್ ದರ್ಬಾರು ನೀವು ಮಾಡಂಗಿದ್ರೆ ದಲಿತ ಸಂಘಟನೆಗಳು ಒಗ್ಗೂಡಿಸ್ಕೊಂಡು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ತಾಲೂಕು ಆಡಳಿತ ಅಸ್ಪೃಶ್ಯಾಚರಣೆ ಮಾಡ್ತಾ ಇದೆ, ಇಲ್ಲಿ ತಹಸೀಲ್ದಾರನ್ನು ಒಳಗೊಂಡಂತೆ ಅಸ್ಪೃಶ್ಯಾಚರಣೆ ಮಾಡ್ತಾ ಇದೆ. ನಮ್ಮನ್ನ ಯಾವುದಕ್ಕೂ ನಮ್ಮನ್ನ ಕನ್ಸಿಡರ್ ಮಾಡ್ತಾ ಇಲ್ಲ ತಾಲೂಕು ಆಡಳಿತ. ಹಂಗಂತಂದ್ರೆ ಏನು ಇದಕ್ಕೆ ಅರ್ಥ?
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.